ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಿಮಗೆ ಕಾಲೇಜಿದ್ದು ಡ್ರೆಸ್ ಹೇಳ್ಕೊಡ್ತೀನಿ ನಾನು. college pant ಹೆಂಗೆ ಕಟಿಂಗ್ ಮಾಡೋದು ಅಂತ ಈಸಿಯಾಗಿ ಹೇಳ್ಕೊಡ್ತೇನೆ ನಿಮ್ಗೆ. ಭಾಳ ಜಲ್ದಿನೇ ಹೇಳ್ಕೊಡ್ತೇನೆ. ವಿಡಿಯೋ ಲಾಂಗ್ ಇರಂಗಿಲ್ಲ, ಶಾರ್ಟ್ ಇರ್ತೈತಿ. ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈ ಥರ ಪ್ಯಾಟರ್ನದ್ದು ಡ್ರೆಸ್ ಇದು. ಮಂಗಳೂರು ಎಕ್ಸ್ಪೋರ್ಟ್ ಕಾಲೇಜ್ ಇದ್ದಿದ್ದು. ಪ್ಯಾಂಟ್ ಏನೈತಿ ಪ್ಲೇನ್ ಐತಿ, ಟಾಪ್ ಫುಲ್ ಡಿಸೈನ್ ಐತಿ. ಕಾಲರ್ ಮತ್ತು ಸ್ಲೀವ್ಸಿಗೆಲ್ಲ ಟಾಪಿಗೆ ಹಚ್ಚೋದಿರ್ತೈತಿ. ಈ ಥರ ಒಂದು ವೈಟ್ ಬಟ್ಟೆನೂ ಕೊಟ್ಟಾರ ಅವರು ಪೈಪಿಂಗ್ ಮಾಡಕ್ಕೆ. ಇದು ಟಾಪ್ ಏನು ತೋರ್ಸಂಗಿಲ್ಲ ನಾನು, ಪ್ಯಾಂಟ್ ಒಂದ ನಿಮಗೆ ತೋರಿಸ್ತಾನು. ಅಂದ್ರೆ ಭಾಳ ದಿನ ಆತು ನಾ ವಿಡಿಯೋ ಹಾಕಿ. ಕೆಲವೊಬ್ರು ಪ್ಯಾಂಟಿನ ವಿಡಿಯೋ ಹಾಕತ್ ಹೇಳಾಕತ್ತಿದ್ರು ನನಗೆ. ಅದಕ್ಕೆ ನಾನು ಪ್ಯಾಂಟಿಂದ ವಿಡಿಯೋ ಈಗಾಗಲೇ ಎರಡು ಕಟ್ ಮಾಡೀನಿ ನಾನು. ಮೂರು ಪ್ಯಾಂಟ್ ಇದು, ಟೋಟಲ್ ಮೂರು ಸೆಟ್ ಬರ್ತಾವೆ ಇವು. ಎರಡು ಪ್ಯಾಂಟ್ ಕಟ್ ಮಾಡೀನಿ, ಇನ್ನೊಂದು ಲಾಸ್ಟ್ ಐತಿ. ನಿಮಗೆ ಅದನ್ನು ಕಟಿಂಗ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು ನಿಮಗೆ ಈಗ ಕಟ್ ಮಾಡಿ. ಇದೇನೈತಿ ನೀವು ಫೋಲ್ಡ್ ನಾಲ್ಕು ಪದರಾಗೆ ಫೋಲ್ಡ್ ಮಾಡ್ಕೋರಿ. ಫಸ್ಟ್ ಒಂದು ಫೋಲ್ಡ್ ಮಾಡ್ಕೊಂಡು ಮತ್ತು ಇನ್ನೊಂದು ಫೋಲ್ಡ್ ಮಾಡ್ಕೋರಿ. ಅದನ್ನು ಪ್ಯಾಂಟಿನ ಬಟ್ಟೆ ಯಾವ ಥರ ಫೋಲ್ಡ್ ಮಾಡಿರ್ತಾರಲ್ಲ ಅದನ್ನ ಅದ ಫೋಲ್ಡನ್ನು ನೀವು ಇಟ್ಕೊಂಡು ನೀಟಂಗೆ ಫೋಲ್ಡೆಡ್ ಒಳಗನ ಕಟಿಂಗ್ ಮಾಡ್ಬೋದು ನೀವು. ಏನೂ ಓಪನ್ ಮಾಡೋದು ಬೇಕಾಗಿಲ್ಲ. ಅಂಚ ಅಂಚ ಈ ಥರ ಫೋಲ್ಡ್ ಮಾಡ್ಕೋರಿ. ನಾಲ್ಕು ಪದರ ಹಾಕ್ಕೊಂಡಿನಿ ನಾವು ಒಮ್ಮೆನ. ಎರಡು ಭಾಗನೂ ಬಂದುಬಿಡ್ತಾವೆ ಇದ್ರಾಗ. ಈ ಥರ ನನ್ನ ಸೈಡ ಈ ಕಡೆ ಓಪನ್ ಐತಿ, ನನ್ನ ಸೈಡ್ ಏನೈತಿ ಇದೈತಿ, ಫೋಲ್ಡೆಡ್ ಸೈಡ್ ಐತಿ. ಈ ಥರ ನೀವು 2 ಮೀಟ್ರ್ ಬಟ್ಟೆ ಇತ್ತಂದ್ರೆ ನೀವು ನೀಟಾಗಿ ಕರೆಕ್ಟಾಗಿ ಮಡಚ್ಕೊಂಡು ನಾಲ್ಕು ಫೋಲ್ಡ್ ಹಾಕೋರಿ, ನಾಲ್ಕು ನಾಲ್ಕು ಪದರ ಹಾಕೋರಿ. ಲೆಂತ್ ಎಷ್ಟೈತೆ ಅಂದ್ರೆ ಈ ಪ್ಯಾಂಟಿಂದು 39 ಲೆಂತ್ ಐತಿ, ಸೀಟ್ ರೌಂಡ 31 ಐತಿ. ಇದಕ್ಕೆ ವೇಸ್ಟ್ ರೌಂಡ್ ಅದು ಏನು ಬೇಕಾಗಂಗಿಲ್ಲ, ಸೀಟ್ ರೌಂಡ್ ಮೇನ್ ಬೇಕು ಮತ್ತು ಪ್ಯಾಂಟಿಂದು ಲೆಂತ್ ಬೇಕು. 39 ಲೆಂತ್ ಐತಿ. ಇದನ್ನು ಈಗ ಲೆಂತ್ ತೊಗೊಳ್ಳೋಣ. ಮ್ಯಾಲ 7 ಇಂಚ್ ಮೈನಸ್ ಮಾಡ್ಬೇಕು ನೀವು. 7 ಇಂಚ್ ಮೈನಸ್ ಮಾಡಿ 39ಗೆ ಒಂದು ಮಾರ್ಕ್ ಹಾಕೋರಿ. ಇಲ್ಲಾಂದ್ರೆ ನೀವು 39 ಒಳಗೆ 7 ಇಂಚ್ ಮೈನಸ್ ಮಾಡಿ 32ನು ಹಾಕೋಬೋದು. ನಾನು ಇದೇ ಥರ ಹಾಕ್ತನು. ನಾನು 39ಗೆ ಒಂದು ಮಾರ್ಕ್ ಹಾಕ್ಕೊಂಡಿನಿ. ಎಕ್ಸ್ಟ್ರಾ 3 ಇಂಚಿಗೆ ಮಾರ್ಕ್ ಹಾಕೋಬೇಕು, ಯಾಕಂದ್ರೆ ನಾವು ಕೆಳಗೆ ಕ್ಯಾನ್ವಾಸ್ ಹಾಕಿ ಡಬಲ್ ಮಡಿಸ್ತೇನೆ ನಾ ಬಟ್ಟೆ. ಒಂದೇ ಪದರ ಮಡಚ್ಬೇಕಂದ್ರೆ ನೀವು 2 ಇಂಚ್ ಹಾಕೋರಿ. ಡಬಲ್ ಫೋಲ್ಡ್ ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕಂದ್ರೆ 3 ಇಂಚ್ ಹಾಕೋರಿ ಎಕ್ಸ್ಟ್ರಾ. ಬಟ್ಟೆ ಯಾವ ಥರ ಇರ್ತೈತೆ ಆ ಥರ ಹಾಕೋರಿ. ಡಬಲ್ ಫೋಲ್ಡ್ ಮಾಡೋದ್ರಿಂದ ಕಾಲಾಗ ಜಲ್ದಿ ಕೀಳಂಗಿಲ್ಲ, ಅದು ಕಿತ್ರೂ ಒಳಗೆ ವೈಟ್ ವೈಟ್ ಕ್ಯಾನ್ವಾಸ್ ಕಾಣಂಗಿಲ್ಲ. ಹಂಗಾಗಿ ನಾನು ಡಬಲ್ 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 ಮಡಿಸ್ತೇನೆ ನಾನು ಕೆಳಗೆ ಕ್ಯಾನ್ವಾಸ್ ಹಾಕಿ. 3 ಇಂಚ್ ಎಕ್ಸ್ಟ್ರಾ ತೊಗೋತೇನೆ ನಾನು. ಮ್ಯಾಲೆ 7 ಇಂಚ್ ಮೈನಸ್ ಮಾಡೀನಿ, 39 ಮಾರ್ಕ್ ಹಾಕ್ಕೊಂಡಿನಿ. ನೀವು 7 ಇಂಚ್ ಮೈನಸ್ ಮಾ ಟೇಪ್ನಾಗ ಮಾಡ್ಕೊಲಿಲ್ಲ ಅಂದ್ರೆ ನೀವು ಹಂಗನ ಹಾಕೊಂಡು 32ನು ಹಾಕೋಬೋದು. ಈ ಥರ ಹಾಕೊಂಡ್ರೆ 7 ಇಂಚ್ ಮ್ಯಾಲೆ ಟೇಪ್ ಬಿಡ್ರಿ, ಕೆಳಗೆ 39ಗೆ ಒಂದು ಮಾರ್ಕ್ ಹಾಕೋರಿ, 3 ಇಂಚ್ ಎಕ್ಸ್ಟ್ರಾ ಹಾಕೋರಿ. ಈ ಥರ ಹಿಂಗೆ ಹಾಕ್ಕೊಂಡು ನೆಕ್ಸ್ಟ್ ನಾವು ಲೂಸ್ ಹಾಕೊಳ್ಳೋಣ. ಈಗ ನಮ್ದು ಕಾಲಿಂದು ಲೂಸ್ ಹಾಕೊಳ್ಳೋಣ. ಈ ಥರ ಹಾಕೊಂಡ್ರೆ 32 ಬರ್ತೈತಿ. ಟೇಪ್ನ್ಯಾಗ ಮ್ಯಾಲೆ 7 ಇಂಚ್ ಮೈನಸ್ ಮಾಡಿದ್ರಂದ್ರೆ 39 ಬರ್ತೈತಿ. ಇದ್ರ -7 ಮಾಡಿದ್ರಂದ್ರೆ 32 ಇಂಚ್ ಬರ್ತೈತಿ. ಈ ಥರ ಈಸಿ ಆಕೈತಿ ನಿಮ್ಗೆ ಹಾಕೊಳ್ಳೋದ್ರಿಂದ. ಎಕ್ಸ್ಟ್ರಾ ಏನೈತಿ 3 ಇಂಚ್ ತೊಗೋರಿ, ಮಾರ್ಜಿನ್ ಆತು, ಕ್ಯಾನ್ವಾಸ್ ಹಾಕಿ ಡಬಲ್ ಫೋಲ್ಡ್ ಮಾಡೋಕ್ಕಾತು. ಇಲ್ಲೇ ಲೂಸ್ ಏನೈತಿ 7.5 ತೊಗೊಳ್ಳೋನು. ಪ್ಯಾಂಟ್ ಲೂಸ್ ಏನೈತಿ 7.5 ತೊಗೊಳ್ಳೋನು. ಆ ಸೈಜ್ ಮೇಲೆ ಇರ್ತಾವೆ, 8 ತನಕನೂ ತೊಗೋಬೋದು ನೀವು. ನಾನು 7.5 ಇಂಚ್ ತೊಗೊಂಡಿನಿ. ಈಗ ಜಾಸ್ತಿ ಯಾರು ಲೂಸ್ ಇಡ್ಸಂಗಿಲ್ಲ ಕಾಲಾಗ, ಹಾಗಾಗಿ ಕೆಳಗೆ ಕಾಲೊಳಗೆ ಇಳಿತಾವಲ್ಲ, ಹಾಗಾಗಿ ಸ್ವಲ್ಪ ಇವಾಗ ಒಂದು ಸ್ವಲ್ಪ ಮ್ಯಾಲೂ ಇಳಿಸ್ತಾರೆ ಪ್ಯಾಂಟ. 7 ಇಂಚ್ 7.5 ಇಂಚ್ ತೊಗೊಂಡಿನಿ ನಾ ಇಲ್ಲೇ. ಇಲ್ಲೊಂದು ಮಾರ್ಕ್ ಹಾಕೋರಿ. ಆಮೇಲೆ ಸೀಟ್ ಒಳಗೆ ಯಾವ ಥರ ತೊಗೋಬೇಕು ಅನ್ನೋದು ಹೇಳ್ತಾರೆ ನಿಮ್ಗೆ. ಇಲ್ಲೇ ಮ್ಯಾಲೆ 7 ಇಂಚ್ ಮೈನಸ್ ಮಾಡ್ಕೊಂಡು 16 ಇಂಚಿಗೆ ಒಂದು ಮಾರ್ಕ್ ಹಾಕೋರಿ, ಇಲ್ಲಾಂದ್ರೆ 9 ಇಂಚಿಗೆ ಒಂದು ಮಾರ್ಕ್ ಹಾಕೋರಿ. ಈ ಥರ ಹಾಕೋಲಿಲ್ಲ ಅಂದ್ರೆ ನೀವು ಹಿಂಗೆ ಟೇಪ್ ಇಟ್ಕೊಂಡು ಹಾಕೊಂಡ್ರು 9 ಇಂಚ್ ಅಥವಾ 8 ಇಂಚ್ವರೆಗೂ ಹಾಕೋರಿ. ಸೀಟ್ ಒಳಗೆ ಲೂಸೇ ಇರಲಿ ಸ್ವಲ್ಪ. ಮ್ಯಾಲೆ 7 ಬಿಟ್ಟು ಕೆಳಗೆ 16 ಇಂಚಿಗೆ ಮೈನಸ್ ಮಾಡಿಕೊಂಡ್ರು ನೀವು 16 ಇಂಚಿಗೆ ಹಾಕೋರಿ. ಇವಾಗ ಇದಕ್ಕೆ ಮಾರ್ಕ್ ಹಾಕೊಂಡ್ಬಿಡೋನು. ಈ ಮಾರ್ಕಿಗೆ ಈ ಮಾರ್ಕಿಗೆ ಸೇರಿಸ್ಕೊಂಡ್ಬಿಡೋನು. ನೀವು ಸ್ಕೇಲ್ ಇದ್ರೆ ಸ್ಕೇಲ್ ಯೂಸ್ ಮಾಡ್ಕೋರಿ, ಇಲ್ಲಾಂದ್ರೆ ನಿಮ್ಗೆ ಬರ್ತಿತ್ತಂದ್ರೆ ಅಲ್ಲಿ ಪರ್ಫೆಕ್ಟಾಗಿ ಈ ಥರ ಮಾರ್ಕ್ ಹಾಕೋರಿ. ಈಗ ಇದನ್ನು ಕಟ್ ಮಾಡೋನು. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿ ಹಂಗೆ ಬಿಡಬೇಡ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೋರಿ. ಅಂದಾಗ ನನ್ನ ಎಲ್ಲ ವೀಡಿಯೋಗಳು ನಿಮಗೆ ರೀಚ್ ಆಕಾವು. ಈ ಥರ ಇಷ್ಟು ಕಟ್ ಮಾಡಿಬಿಟ್ರೆ ಸಿಂಪಲ್ಲ college pant ಮುಗೀತು. ಸ್ಟಿಚಿಂಗದ್ದು ಬೇಕಂದ್ರೆ ನಿಮ್ಗೆ ವೀಡಿಯೋ ಲಿಂಕ್ ಹಾಕಿರ್ತನು, ಬಾಕ್ಸ್ ಒಳಗೆ ಚೆಕ್ ಮಾಡ್ಕೋರಿ, ಕಮೆಂಟ್ ಬಾಕ್ಸ್ ಒಳಗೂ ಹಾಕಿರ್ತನು, ಚೆಕ್ ಮಾಡ್ಕೋರಿ ಲಿಂಕ್ ಬೇಕಂದ್ರೆ. ಭಾಳ ಈಸಿಯಾಗಿ ಹೇಳ್ಕೊಟ್ಟಿನಿ ಸ್ಟಿಚಿಂಗ್ ಮಾಡೋದಂತರು, ನೀವು ಅದನ್ನು ನೋಡಿ ಸ್ಟಿಚಿಂಗ್ ಮಾಡ್ಕೋಬೋದು. ಕಟಿಂಗ್ ಅಷ್ಟೇ ಹಾಕಿನ ಇವತ್ತು. ಸ್ಟಿಚಿಂಗ್ ವೀಡಿಯೋ ಏನೈತಿ ಬೇರೆ ನಾ ಹಿಂದೆ ವಿಡಿಯೋ ಹಾಕಿದ್ನಲ್ಲ ಅದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ನೋಡ್ಕೋರಿ. ಈಗ ನೇಪಾ ಪಟ್ಟಿ ತೊಗೊಳ್ಳೋಣ. ನಾವು ನಡಕ್ಕೆ ಒಂದು ಎಕ್ಸ್ಟ್ರಾ ಪಟ್ಟಿ ಹಚ್ಕೋತಿಲ್ಲ, ಆ ಪಟ್ಟಿ ಹಚ್ಕೊಳ್ಳೋಣ. ಅದ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಈಗ 31 ಸೀಟ್ ರೌಂಡ್ ಐತಿ, 31ಗೆ 8 ಇಂಚ್ ಸೇರಿಸ್ಕೋಬೇಕು ನೀವು. ಫಸ್ಟಿಗೆ ನಾನು ಇದೇನೈತಲ್ಲ ಇದು, ಅದನ್ನ ಕಟ್ ಮಾಡಿ ತೆಗೆದುಬಿಡೋಣ ಒಂದು ಸೈಡಿದ್ದು. ನಮಗಿನ್ನ ಅದು ಟಾಪಿಗೆಲ್ಲ ಹಚ್ಚಾಕ ಬೇಕಾಕತ್ ಬಟ್ಟೆ, ಹಾಗಾಗಿ ಟಾಪಿಗೆಲ್ಲ ಡಿಸೈನ್ ಬಂದುಬಿಟ್ಟತ್ತದು. ಈಗಾಗಲೇ ನಾನು ಎಕ್ಸ್ಪರ್ಟದ್ದು ಡ್ರೆಸ್ಸಿಂದು ಯಾವ ಥರ ಹೊಲಿಬೇಕನ್ನೋದು ವಿಡಿಯೋ ಹಾಕಿನ ಆಲ್ರೆಡಿ, ಬೇಕಂದ್ರೆ ನೀವು ಚೆಕ್ ಮಾಡ್ಕೋರಿ. ಅದ್ರದ್ದು ಲಿಂಕ್ ಹಾಕಿರ್ತೀನಿ, ಬೇಕಂದ್ರೆ ಚೆಕ್ ಮಾಡ್ಕೋರಿ. ಈಗ ನಾ ಇಲ್ಲೇ 9 ಇಂಚ್ ಇಟ್ಕೊಳಕತ್ತೀನಿ. 7 ಇಂಚ್ ಏನು ಮೈನಸ್ ಮಾಡ್ಕೊಂಡಿದ್ನಲ್ಲ ನಡಪಟ್ಟಿ, ಅದಕ್ಕೆ 2 ಇಂಚ್ ಸೇರಿಸ್ಕೋಬೇಕು. ಮಡ್ಚೋಕೆ ಫೋಲ್ಡ್ ಕಸಿ ಹಾಕಿ ಫೋಲ್ಡ್ ಮಾಡೋಕೆ 2 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಅದನ್ನು 9 ಇಂಚ್ ಆಕತಿ ಅದು. 9 ಇಂಚ್ ನಾನು ಈಗ ಆಲ್ರೆಡಿ ಇಟ್ಕೊಂಡಿನಿ. ಈಗ 31ಕ್ಕೆ 8 ಇಂಚ್ ಸೇರಿಸ್ಕೊರಿ. 8 ಇಂಚ್ ಸೇರ್ಕೊಂಡ್ರೆ ಡಬಲ್ ಫೋಲ್ಡ್ ಮಾಡ್ಕೊರಿ ಅದನ್ನ ಈ ಥರ. ನಾನು ಬಟ್ಟೆನೂ ಡಬಲ್ ಹಾಕ್ಕೊಂಡಿನಿ, ಟೇಪ್ನೂ ಡಬಲ್ ಇಟ್ಕೊಂಡಿನಿ. ಈ ಥರ ಹಾಕೊಂಡು ನೀವು ಒಂದು ಮಾರ್ಕ್ ಹಾಕೋರಿ. ಎಕ್ಸ್ಟ್ರಾ 8 ಇಂಚ್ ಸೇರಿಸ್ಕೋಬೇಕು. ಮಾರ್ಜಿನ್ ಬತ್ತು, ಲೂಸ್ ಬತ್ತು ಎಲ್ಲನೂ 8 ಇಂಚ್ ಸೇರಿಸ್ಕೊರಿ. ಈಗ ಒಂದು ಇದಕ್ಕೆ ಮಾರ್ಕ್ ಹಾಕೊಂಡ್ಬಿಡೋನು. ಸ್ಟೇಟ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿಬಿಡೋನು. ನಡಪಟ್ಟಿನೂ ರೆಡಿ ಆತು ನಮ್ಮದು. ಭಾಳ ಈಸಿ ಐತಿ. ನಿಮ್ಗೆ ತಿಳಿಲಿಲ್ಲ ಅಂದ್ರೆ ಒಳ್ಳೊಳ್ಳೆ ವಿಡಿಯೋ ನೋಡಿರಿ, ಎಲ್ಲ ಅರ್ಥ ಆಗತೈತಿ. ಇದು ಇನ್ನೂ ತಿಳಿಲಿಲ್ಲ ಅಂದ್ರೆ ಇನ್ನೂ ನಂಗೆ ಲೇಟಾಗೆ ಸಾವಕಾಶ ಹೇಳ್ರಿ ಅಂದ್ರೆ ಇನ್ನೂ ಒಂದು ವಿಡಿಯೋ ಮಾಡ್ತೇನೆ ನಾನು. ಅದಕ್ಕೂ ಕಮೆಂಟ್ ಹಾಕಿ ಹೇಳ್ರಿ ನಂಗೆ ತಿಳಿಲಿಲ್ಲ ಅಂದ್ರೆ ನೀವು. ಈಗ ಇದನ್ನು ಓಪನ್ ಮಾಡ್ಕೊಳ್ಳೋನು. ಈ ಥರ ಓಪನ್ ಮಾಡ್ಕೊಂಡು ನಾವು ಪಟ್ಟಿ ರೆಡಿ ಮಾಡ್ಕೋಬೇಕಾಕತಿ. ಇದು ನಿಮ್ಗೆ ಆಲ್ಮೋಸ್ಟ್ ಕಟಿಂಗ ಅರ್ಥ ಆಗೈತೆ ಅನ್ಕೊಂಡಿನಿ. ಇದಕ್ಕೆ ಕಸಿ ತೊಗೋಬೇಕು, ಆಮೇಲೆ ಕಟ್ಕೊಳಕ್ಕೆ ಕಸಿ ಎಲ್ಲ ಕಟ್ ಮಾಡ್ಕೋಬೇಕು. ನಾನು ಆಲ್ರೆಡಿ 3 ಪ್ಯಾಂಟ್ ಕಟ್ ಮಾಡೀನಿ ನಾ ಈಗ. ಒಂದು ಇದು ಎಕ್ಸ್ಪರ್ಟ್ ಸೆಟ್ ಹೆಂಗಿರ್ತಾವಂದ್ರೆ ಪ್ರತಿ ಒಂದು ಡ್ರೆಸ್ನು 3 3 ಸೆಟ್ಟಾಗಿ ಕೊಡ್ತಾರೆ ಅವರು. ವಾರಕ್ಕೊಮ್ಮೆ ವಾಶ್ ಮಾಡ್ಬೇಕು, ಆ ಥರ ಕೊಟ್ಟಿರ್ತಾರೆ ಅವರು. ನಾ 3 ಪ್ಯಾಂಟ್ ಕಟ್ ಮಾಡೀನಿ ಈಗ ಆಲ್ರೆಡಿ. ಇದು ಉಳ್ದದ ಬಟ್ಟೆ ಏನೈತಿ, ಟಾಪಿಗೆಲ್ಲ ಕಾಲರ್ಕ, ಸ್ಲೀವ್ಸ್ ಟಾಪ್ ಸ್ಲೀವ್ಸಿಗೆ ಎಂಡಿಗೆ ಹಚ್ಚಾಕ ಮತ್ತು ಪೈಪಿಂಗ್ ಮಾಡಕ್ಕೆ ವೈಟ್ ಬಟ್ಟೆನೂ ಕೊಟ್ಟಾರು. ಆಮೇಲೆ ಕಸಿ ಮಾಡೇನು ಹಚ್ಬೇಕು ಅದಕ್ಕೆ ಸ್ಲೀವ್ಸಿಗೆ ಬಟರ್ಫ್ಲೈ ಗತೆ ಕಸಿ ಮಾಡಿ ಹಚ್ಬೇಕಾಕತಿ. ಅದೆಲ್ಲದಕ್ಕೂ ಈ ಬಟ್ಟೆ ಬೇಕಾಕತಿ. ಇವತ್ತಿನ ವಿಡಿಯೋ ಇಷ್ಟ. ಹೊಸದಾಗಿ ನೋಡೋರು ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಶೇರ್ ಮಾಡಿರಿ. ಯಾರ ಹೊಲಿ ಇಂಟ್ರೆಸ್ಟ್ ಇರೋರಿಗೆ ಶೇರ್ ಮಾಡ್ಕೋರಿ. ಈ ಥರ ಪ್ಯಾಟರ್ನ್ ಬರ್ತೈತಿ ಇದು. ಈ ಥರ ಎಲ್ಲ ನಾವು ಟಾಪ್ ಇದು ವೇಲಿಗೆ ಸಹ ಬಟ್ಟೆ ಹಚ್ಚೋದೈತಿ, ಇದು ಪೈಪಿಂಗ್ ಎಲ್ಲ ಕೊಡೋದೈತಿ. ಇದು ಸಾದಾ ಡ್ರೆಸ್ಗಿಂತ ಭಾಳ ಟಫ್ ಇರ್ತೈತಿ ಹೊಲಿದು, ಸ್ವಲ್ಪ ಕಾಸ್ಟ್ಲಿನೂ ಆಕೈತಿ ಹೊಲಿದು. ಇದೆಲ್ಲ ಉಳ್ದದ ಬಟ್ಟೆ ಅದಕ್ಕನ್ನ ಯೂಸ್ ಆಕೈತಿ. ಇನ್ನು ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನೆ ನಾನು. ಈ ಪ್ಯಾಂಟಿನ ನಿಮ್ಮ ಕಟಿಂಗ್ ಅರ್ಥ ಆಗೈತೆ ಅನ್ಕೊಂಡಿನಿ. ಅರ್ಥ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನೆ ನಾನು. ಅಲ್ಲಿವರೆಗೂ thanks for watching.